ಅಣ್ಣ ಮಹೇಶಣ್ಣ, ಎದ್ದೇಳಣ್ಣ, ಬೆಳಗಾಯ್ತು, ಇನ್ನು ಎಷ್ಟೊತ್ತು ಮಲಗ್ತೀಯ? ಬಡವರ ಮನೆಗೆ ಬೆಳಕನ್ನ ಚೆಲ್ಲೋ ಆ ಸೂರ್ಯ ನೆತ್ತಿ ಮೇಲೆ ಬಂದಾಯ್ತು.
ತಂಗಿ ಪೂರ್ಣಿಮಾ, ಆ ನಿನ್ನ ಸೂರ್ಯ ನನ್ನ ಬಾಳಿಗೆ ಮಂಗಲ ಆಡಲು ಬರ್ತಾನಮ್ಮ.
ಯಾಕಣ್ಣ ಆ ಸೂರ್ಯನ ಮೇಲೆ ನಿನಗೆ ಅಷ್ಟೊಂದು ಆವೇಶ? ಸೂರ್ಯ ಬರ್ದೇ ಇದ್ರೆ ನಿತ್ಯ ನಡೆಯುವ ಕಾರ್ಯ ನಡೀತಾ ಐತೆ ನೋಡು. ನೀನು ಮೊದಲು ಸ್ನಾನ ಮಾಡು, ನಾನು ದೇವರಿಗೆ ಹೋಗಿ ಬರ್ತೀನಿ. ನಡಿಯಣ್ಣ.
ತಂಗಿ ಪೂರ್ಣಿಮಾ, ಏನಮ್ಮ ಇವತ್ತು ಮನೆಯನ್ನು ಇಷ್ಟೊಂದು ಶೃಂಗಾರ ಮಾಡಿರಿವಲ್ಲ, ಏನಮ್ಮ ಅಂತ ವಿಶೇಷ?
ಹೌದಣ್ಣ, ಬಡವನಾಗಿರೋ ಈ ನನ್ನ ಅಣ್ಣನಿಗೆ ಒಳ್ಳೆ ನೌಕರಿ ಸಿಗ್ಲಿ ಅಂತ ಆ ದೇವರಲ್ಲಿ ವಿಶೇಷ ಪೂಜೆ ಮಾಡ್ತಿದ್ದೇನೆ ಅಣ್ಣ.
ತಂಗಿ ಪೂರ್ಣಿಮಾ, ನೀನು ದಿನನಿತ್ಯ ಪೂಜಿಸುತ್ತಿರುವ ಶಿವಾನಂದನ ಆಶೀರ್ವಾದ ನನ್ನ ಮೇಲೆ ಇದ್ದರೆ ಇವತ್ತು ನನಗೆ ಕೆಲಸ ಸಿಕ್ಕೇ ಸಿಗುತ್ತಿದೆ ಅಮ್ಮ. ಹಾ ತಂಗಿ, ನಾನಿನ್ನು ಬರುತ್ತೇನೆ, ಮನೆ ಕಡೆ ಹುಷಾರ್.
ಆಯ್ತಣ್ಣ. ದೇವ್ರೆ, ಈ ನನ್ನ ಅಣ್ಣನಿಗೆ ಆದಷ್ಟು ಬೇಗ ಒಳ್ಳೆ ಕೆಲಸ ಸಿಕ್ಕರೆ ನನಗಷ್ಟೇ ಸಾಕು.
ಕಲ್ಲಿನ ದೇವರಲ್ಲಿ ನಿಂತು ಬೇಡಿಕೊಂಡರೆ ಕರುಣಿಸುವನೆಂದು ತಿಳಿದಿರುವೆ ಪೂರ್ಣಿಮಾ. ಅವನು ನಿನ್ನ ಮಾತಿನಂತೆ ಕರುಣಿಸಿದರು ಈ ಊರಲ್ಲಿ ನಮ್ಮಂತ ಶ್ರೀಮಂತರಿಗೆ ಎಲ್ಲಿಂದ ಬರಬೇಕು ಬೆಲೆ?
ನಿಲ್ಲು ಎಣ್ಣೆ, ನಿಲ್ಲು. ಅಷ್ಟು ಶ್ರೀಗಂಧ ವಾಸನೆಯನ್ನು ತುಂಬಿಕೊಂಡು ನಿಂತಿರುವ ನೀನು ನಿನ್ನ ಯೌವನವನ್ನು ನಿನ್ನ ಕೈಯಾರೆ ಹಾಳು ಮಾಡಿಕೊಳ್ಳಬೇಡ. ನನ್ನಂತ ಮನ್ಮಥನೊಂದಿಗೆ ಕೈ ಜೋಡಿಸಿದರೆ ನಿನ್ನ ಜೀವನ ಆ ದೇವಾನು ದೇವತೆಗಳಿಗಿಂತ ಸುಖಮಯವಾಗಿರುತ್ತದೆ ಪೂರ್ಣಿಮಾ, ಸುಖಮಯವಾಗಿರುತ್ತದೆ.
ಹಲೋ ಮಿಸ್ಟರ್, ಯಾರೋ ನೀನು? ಈ ರೀತಿ ಬೊಗಳೋದಕ್ಕೆ ಇದನ್ನೇನೋ ಸೋಳೆಯ ನಾಯಿ?
ಏನಂದೆ ಸೊಕ್ಕಿನ ಹೆಣ್ಣೆ? ನಾನ್ಯಾರು? ಈ ಊರ ಆಗರ್ಭ ಶ್ರೀಮಂತ ಬೆಟ್ಟಪ್ಪನ ಏಕೈಕ ಪುತ್ರ, ಪುಂಡರ ಗಂಡ, ಪೋರಿಗಳ ಮಿಂಡ, ತಿಳಿದವರಿಗೆ ಧನಂಜಯ, ತಿಳಿಯದವರಿಗೆ ತಿಮಿಂಗಲು. ತಿಳಿಯಿತೆ ನಾನ್ ಯಾರೆಂದು?
ಹ್ಮ್, ಚೆನ್ನಾಗಿ ತಿಳಿತು. ನೀನು ನಿನ್ನ ತಂದೆ ಹೆಸರು ಹೇಳಿಕೊಳ್ಳೋ ಮಗ ಅಲ್ಲ ಅಂತ.
ಲೇ ಎಣ್ಣೆ, ನಾನು ನನ್ನ ತಂದೆ ಹೆಸರನ್ನು ಹೇಳುವುದಿಲ್ಲವಾ? ಈಗ ಒಂದು ವೇಳೆ ನಿನ್ನನ್ನು ಇಲ್ಲಿಂದ ಬಿಟ್ಟು ನಾನು ಸುಮ್ಮನೆ ಹೋದರೆ ನಾನು ನನ್ನ ಸ್ವಂತ ತಂದೆ ಹೆಸರನ್ನೇ ಹೇಳುವುದಿಲ್ಲ. ಬಾರೇ ನನ್ನ ಬಂಗಾರದ ಗೆಳೆಯ ಬಾ, ನನ್ನ ಪ್ರೇಮ ಮಂಚದಲ್ಲಿ ಕುಳಿತು ಉಯ್ಯಾಲೆ ಆಡುವಂತೆ ಬಾ.
ಲೇ ನಾಲಾಯಕ ಸೂಳೆ ಮಗನೇ, ಬಿಡು ಅವನ ಸೆರಗನ್ನು.
ನೀನವನು ನನ್ನ ತಡೆಯೋದಕ್ಕೆ? ಅವಳ ನಿನ್ನನ ಇಲ್ಲ ಗಂಡನ?
ನಾಲಾಯಕ ಸೂಳೆ ಮಗನೇ, ಬಾಯಿ ಹಿಡಿತದಲ್ಲಿಟ್ಟುಕೊಂಡು ಮಾತನಾಡು, ಇಲ್ಲವಾದರೆ ಹೊತ್ತು ಹಲ್ಲು ಮುರಿಬೇಕಾದೀತು. ಎಚ್ಚರ ಮಗನೇ.
ಥು, ನರ್ಸತ್ತ ನರಾಧಮ, ಈಗ ತೋರ್ಸೋ ನಿನ್ನ ಗಂಡಸ್ತಿಕೆಯನ್ನ. ಒಂಟಿ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡೋದಕ್ಕೆ ಬಂದಿದ್ಯಲ್ಲ, ನಿನ್ನ ಜನ್ಮಕ್ಕೆ ನಾಚಿಕೆ ಆಗ್ಬೇಕು.
ಹ್ಮ್ ಲೇ ಪೂರ್ಣಿಮಾ, ನಿನ್ನ ಸಮಯ ಕೂಡಿ ಬಂದಂತಿಲ್ಲ, ಸಮಯ ಕೂಡಿ ಬರಲಿ, ಆಗ ತೋರಿಸುತ್ತೇನೆ ಈ ಧನಂಜಯನ ಕಾಮದ ಸೆರೆ.
ನೋಡಿ, ಈ ಸಮಯದಲ್ಲಿ ದೇವರಂತೆ ಬಂದು ನನ್ನ ಮಾನ ಪ್ರಾಣವನ್ನ ಕಾಪಾಡಿದಿರಿ. ನಿಮಗೆ ನಾನೆಷ್ಟು ನಮಸ್ಕಾರ ಹೇಳಿದ್ರು ನಿಮ್ಮ ಋಣವನ್ನ ತೀರಿಸೋದಕ್ಕೆ ಸಾಧ್ಯನೇ ಇಲ್ಲ.
ಛೇ ಛೇ, ಕಷ್ಟದಲ್ಲಿರುವ ಹೆಣ್ಣಿಗೆ ರಕ್ಷಣೆ ಕೊಡುವುದು ಈ ಭೈರಿದೇವರಕೊಪ್ಪದ ಪ್ರತಿಯೊಬ್ಬ ಗಂಡಸಿನ ಕರ್ತವ್ಯ. ಕಷ್ಟದಲ್ಲಿರುವ ಹೆಣ್ಣಿಗೆ ರಕ್ಷಣೆ ಕೊಡುವುದನ್ನು ಬಿಟ್ಟು ರಾಕ್ಷಸರಂತೆ ವರ್ತಿಸಿದರೆ ಮಾನವರಿಗೂ ರಾಕ್ಷಸರಿಗೂ ವ್ಯತ್ಯಾಸವೆಲ್ಲಿದೆ? ಹೆಣ್ಣೇ ಆದಿ ಸ್ವರೂಪ. ಮೇಲಾಗಿ ನಮ್ಮನ್ನ ಹೊತ್ತು ಹೆತ್ತು ಈ ಭೂಮಿಯ ಮೇಲೆ ಜನ್ಮ ಕೊಟ್ಟ ಜಗನ್ಮಾತೆ ಹೆಣ್ಣು. ಅದಕ್ಕಾಗಿ ನಮ್ಮ ಭಾರತದ ಸಂಸ್ಕೃತಿಯಲ್ಲಿ ಅವಳನ್ನ ದೇವರೆಂದು ಪೂಜಿಸುತ್ತಾರೆ.
ಏನಿವರ ನಡೆನುಡಿ, ಇವರ ಮಾತನ್ನ ಕೇಳ್ತಾ ಇದ್ರೆ ನನ್ನ ಮನಸ್ಸು ಇವರ ಹತ್ರನೇ ವಾಲ್ತಾ ಇದೆಯಲ್ಲ.
ನೋಡಿ, ಯಾರು ನೀವು? ಏನು ವಿಚಾರಿಸುತ್ತಿರುವಿರಿ?
ಏನಿಲ್ಲ ನೋಡಿ, ನಾನು ಈ ಊರಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಹೆಸರು ಪೂರ್ಣಿಮಾ ಅಂತ. ಅಂದ ಹಾಗೆ ನಾನ್ ನಿಮ್ಮನ್ನ ಒಂದು ಮಾತು ಕೇಳ್ತೀನಿ, ನಡೆಸ್ಕೊಡ್ತೀರಾ?
ನೋಡಿ, ನನ್ನಿಂದ ನಡೆಸಿಕೊಡುವಂತಿದ್ದರೆ ನಡೆಸಿಕೊಡುತ್ತೇನೆ, ಧಾರಾಳವಾಗಿ ಕೇಳಿ.
ಏನಿಲ್ಲ, ಒಂಟಿಯಾಗಿ ಬಾಳ್ತಾ ಇರೋ ಕತ್ತಲಲ್ಲಿರೋ ಈ ನನ್ನ ಬಾಳಿಗೆ ನೀವು ಬಾಳ ಸಂಗಾತಿಯಾಗಿ.
ಏನ್ರಿ, ನಿಮ್ ತಲೆ ಕೆಟ್ಟಿಲ್ಲ ತಾನೆ?
ಇಲ್ಲ ಇಲ್ಲ, ನನ್ನ ತಲೆ ಸರಿಯಾಗೇ ಇದೆ.
ನೋಡಿ, ನೀವು ತಿಳಿದು ಮಾತನಾಡುತ್ತಿರುವ ತಿಳಿಯದೆ ಮಾತನಾಡುತ್ತಿರುವ ನನಗೊಂದು ಗೊತ್ತಾಗ್ತಾ ಇಲ್ಲ. ನಾನು ಕೂಲಿಯವನು, ನೀವು ಕಲಿತವರು. ನನಗೂ ನಿಮಗೂ ಬಹಳ ವ್ಯತ್ಯಾಸವಿದೆ. ಬರಡು ನೆಲದಲ್ಲಿ ಪೈರು ಕೇಳಿದಂತಾಯಿತು ನಿಮ್ಮ ಮಾತಿನ ಅರ್ಥ. ನಾನು ಯಾರು ಎಂತವನು ಎಂಬುದನ್ನು ತಿಳಿಯದೆ ನೀವು ನನ್ನನ್ನ ಪ್ರೀತಿ ಮಾಡಿದರೆ ಮುಗಿಯಿತೆಂದು ತಿಳಿದಿದ್ದೀರಾ?
ಹಾಗಲ್ಲ ರೀ, ಹೆಣ್ಣಿನ ಮನಸ್ಸು ತುಂಬಾನೇ ಮೃದು. ಅದು ಯಾವಾಗ ಯಾರನ್ನ ಮನ್ಸಾರ ಇಷ್ಟಪಡುತ್ತೋ ಗೊತ್ತಿಲ್ಲ. ಅಂದಮೇಲೆ ನಾನ್ ನಿಮ್ಮನ್ನ ಈಗ ಮನ್ಸಾರ ಇಷ್ಟಪಡ್ತಾ ಇದ್ದೀನಿ, ಅದಕ್ಕೆ.
ಹ್ಮ್ ನೋಡಿ, ನಾನು ಇಷ್ಟೆಲ್ಲ ಹೇಳಿದ ಮೇಲೆಯೂ ನೀವು ನನ್ನನ್ನ ಪ್ರೀತಿಸುವುದಾದರೆ ನಾನೇನು ಹೇಳಲಿ? ಆ ದೇವರು ಆಡಿಸಿದಂತಾಗಲಿ.
ಅಬ್ಬಾ, ಅಂತೂ ನನ್ನ ಪ್ರೀತಿಗೆ ಒಪ್ಕೊಂಡ್ರಲ್ಲ, ನೀವೆಲ್ಲಿ ತಿರಸ್ಕಾರ ಮಾಡ್ತೀರೋ ಅಂತ ನಾನ್ ತುಂಬಾ ಹೆದರ್ಬಿಟ್ಟಿದ್ದೆ.
ನೋಡಿ, ನಿಮ್ಮ ಕೋಗಿಲೆಯ ಕಂಠದಿಂದ ಒಂದು ಇಂಪಾದ ಗೀತೆಯನ್ನ ಹಾಡಿ ನನ್ನ ಮನತ್ತನಿಸಬಾರದೆ. ನಮ್ಮ ಬೈಲುವ ಬೆಲವಂತರದಿಂದ ನಮ್ಮ ಮುತ್ತು ಮಾಸ್ತರ್, ನಮ್ಮ ರಾಷ್ಟ್ರಜ್ಯೋತಿ ಪ್ರಶಸ್ತಿ ವಿಜೇತ ಮಂಜು ಮಾಸ್ತರ್ ಕುಂತಾರ. ಅದಕ್ಕಾಗಿ ನಿಮ್ಮ ಕೋಗಿಲೆಯ ಕಂಠದಿಂದ ಒಂದು ಇಂಪಾದ ಗೀತೆಯನ್ನ ಹಾಡಿ ನನ್ನ ಮನತ್ತನಿಸಬಾ.
ಅದಕ್ಕೇನಂತೆ, ನಿಮ್ಮ ಆಸೆ ಅಂತೆ ಆಗ್ಲಿ. ಪ್ರೀತಿ ಚೆಲ್ಲೋ ಪ್ರತಿ ತುಂತುರು ಮುಂದಾದ ಸಮಯವಿದು. ಎದೆಗೊಡ ಬಾಗಿಲಿಗೆ ತಲೆಯಿಟ್ಟು ಕರೆಯುತ್ತೀವೆ ಕನಸುಗಳ ಹೋತೇರು.
ಕನಸು ಕಂಡೆ ನಾನು.
ದನಿವೆಲ್ಲ ಮರೆಯುವುದು.
ಕನಸುಗಾರನ
ಕನಸು ಕಂಡಿನ ಪ್ರೀತಿ ಚೆಲ್ಲೋ ಪ್ರತಿ ತುಂತುರು ಮುಂದಾಗು ಸಮಯವಿದು.
ಪೂರ್ಣಿಮಾ, ಏನಿದು ಪರಪುರುಷನೊಂದಿಗೆ ನಿನ್ನ ಸ್ನೇಹ? ಯಾರಿವರು?
ಅಣ್ಣ, ಯಾರನ್ನ ಪರಪುರುಷರು? ನೀನ್ ಅಂದ್ಕೊಂಡ ಹಾಗೆ ಇವರು ಪರಪುರುಷರಲ್ಲ. ರಕ್ಷಣೆ ಬೇಡಿದಾಗ ನನಗೆ ರಕ್ಷಾ ಕವಚ ಕೊಟ್ಟಿರೋ ರಕ್ಷಾ ಕವಚ ಅಣ್ಣ ಇವರು.
ಅಂದರೆ ನಿನ್ನ ಮಾತಿನ ಅರ್ಥ?
ನೀನು ಹೊರಗಡೆ ಹೋದ ಮೇಲೆ ಯಾವುದೋ ಒಂದು ನಾಯಿ ನನ್ನ ಬಲಾತ್ಕರಿಸೋದಕ್ಕೆ ಬಂದಿತ್ತು. ಆಗ ನಾನು ಕಾಪಾಡಿ ಅಂತ ಚೀರ್ಕೊಂಡೆ. ಆ ನನ್ನ ಕೂಗನ್ನ ಕೇಳಿ ನನಗೆ ರಕ್ಷಣೆ ಕೊಟ್ಟಂತ ದೇವರಣ್ಣ ಇವರು.
ನೋಡಿ, ನೀವು ನನ್ನ ತಬ್ಬಲಿ ತಂಗಿಯನ್ನು ಕಾಪಾಡಿ ಅವಳಿಗೆ ನಿಮ್ಮ ಹೃದಯದಲ್ಲಿ ಆಶ್ರಯ ಕೊಟ್ಟಿರುವಿರಿ. ಅಂದಾಗ ನೀವು ನಿಜವಾಗಿಯೂ ಧರ್ಮರಾಯರಿರಬೇಕು. ನಾನು ನಿಮ್ಮನ್ನು ತಪ್ಪು ತಿಳಿದುಕೊಂಡಿದ್ದೆ, ನನ್ನನ್ನು ಕ್ಷಮಿಸಿಬಿಡಿ.
ಹೋಗಲಿ ಬಿಡಿ, ತಿಳಿಯದೆ ಅಂದರೆ ಅದೆಂದಿಗೂ ತಪ್ಪಾಗಲಾರದು. ಓ, ನೀನು ನನ್ನ ಅತ್ತೆ ಮಗ ಮಹೇಶ ಅಲ್ಲವೇ?
ನೀವು ನನ್ನ ರುದ್ರಮಾವಲ್ಲವೇ?
ಹೌದು ಮಹೇಶ. ನೋಡಿದೀಯಾ ಪೂರ್ಣಿಮಾ, ಆ ಭಗವಂತನ ಕಾಲಚಕ್ರದಾಟ ಹೇಗಿದೆ ಅಂತ. ನನ್ನ ಅತ್ತಿ, ನನ್ನ ಮಾವ, ಈ ನನ್ನ ಅಳಿಯ ಮಹೇಶ ಐದು ವರ್ಷದವನಿರುವಾಗಲೇ ಇವನನ್ನ ಬಿಟ್ಟು ಬಸ್ ಅಪಘಾತದಲ್ಲಿ ತೀರಿ ಹೋದರು. ಅಂದಿನಿಂದ ಇಂದಿನವರೆಗೂ ಈ ನನ್ನ ಅಳಿಯ ಮಹೇಶನನ್ನ ಹುಡುಕಿ ಹುಡುಕಿ ಸಾಕಾಗಿ ಹೋಯಿತು. ಇವತ್ತು ಆ ನನ್ನ ಶಿವಾನಂದಪ್ಪ ನನ್ನ ಅಳಿಯನನ್ನ ಹುಡುಕಿ ಕೊಟ್ಟಿದ್ದಾನೆ. ಮಹೇಶ, ಪೂರ್ಣಿಮಾ, ನಡೆಯಿರಿ, ನಮ್ಮ ಮನೆಗೆ ಹೋಗೋಣ. ಇವತ್ತಿನಿಂದ ನಮ್ಮನ್ನ ಬೇರ್ಪಡಿಸಲಿಕ್ಕೆ ಯಾರಿಂದನೂ ಸಾಧ್ಯವಿಲ್ಲ. ನಡೆಯಿರಿ, ಮನೆಗೆ ಹೋಗೋಣ. ಇಲ್ಲಿದೆ ಮನೆ.